ನಮಸ್ಕಾರ, ಅಮೋಘ ನ್ಯೂಸ್ಗೆ ಸ್ವಾಗತ. ನಾನು ಸ್ಮಿತಾ. ಕನ್ನಡ ರಾಜ್ಯೋತ್ಸವ ಕೇವಲ ನವೆಂಬರ್ಗೆ ಸೀಮಿತವಾಗದೆ ವರ್ಷದ ಎಲ್ಲಾ ದಿನವೂ ಪ್ರತಿ ಕನ್ನಡಿಗರು ಸಂಭ್ರಮಿಸಬೇಕು ಅಂತ ನೆಲಮಂಗಲ ಶಾಸಕ ಎನ್ ಶ್ರೀನಿವಾಸ್ ತಿಳಿಸಿದ್ದಾರೆ. ನೆಲಮಂಗಲ ತಾಲೂಕಿನ ಡಾಬಸ್ಪೇಟೆ ಪಟ್ಟಣದ ಶಿವಗಂಗೆ ವೃತ್ತದಲ್ಲಿ ಅಂಬೇಡ್ಕರ್ ಸೇನೆ ಸಂಘಟನೆ ವತಿಯಿಂದ ಹಮ್ಮಿಕೊಂಡಿದ್ದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದರು. ನಂತರ ಶಾಸಕ ಎನ್ ಶ್ರೀನಿವಾಸ್ ಮಾತನಾಡಿ, ಅಂಬೇಡ್ಕರ್ ಸೇನೆ ಯುವಕರು ವಿಜೃಂಭಣೆಯಿಂದ ಕನ್ನಡ ರಾಜ್ಯೋತ್ಸವ ಆಚರಿಸುತ್ತಿರುವುದು ಸಂತಸದ ವಿಷಯವಾಗಿದ್ದು, ಯುವಕರು ಈ ನಿಟ್ಟಿನಲ್ಲಿ ಸಂಘಟಿತರಾಗಿ ಸಮಾಜದಲ್ಲಿ ಒಂದಷ್ಟು ಗುರುತುಗಳ ಕೆಲಸಗಳನ್ನು ಮಾಡಬೇಕು. ನಾನು ಬೆಳಗಾವಿಯಲ್ಲಿ ನಡೆದ ಚಳಿಗಾಲದ ಅಧಿವೇಶನದಲ್ಲಿ ಶಿವಗಂಗೆಯಿಂದ ನರಸೀಪುರದವರೆಗೆ ರಾಜ್ಯ ಹೆದ್ದಾರಿಯನ್ನ ಚತುಷ್ಪಥ ರಸ್ತೆಯನ್ನಾಗಿ ಬದಲಾಯಿಸಲು ಸರ್ಕಾರದ ಗಮನ ಸೆಳೆದಿದ್ದು, ಇದರಿಂದ ಬೆಳೆಯುತ್ತಿರುವ ಡಾಬಸ್ಪೇಟೆ ಪಟ್ಟಣಕ್ಕೆ ಅನುಕೂಲವಾಗಲಿದೆ ಎಂದರು.
ಬರೋಣ, ಸೈಡ್ ಬರೋಣ, ಸೈಡ್ ಬರೋಣ ಅಣ್ಣ, ಸೈಡು ಸೈಡು ಸೈಡು. ಎಲ್ರಿ ಎಲ್ರಿ ಹಿಂದೆ ಎಲ್ರಿ.
ಇನ್ನು ಅಂಬೇಡ್ಕರ್ ಸೇನೆ ಸಂಘಟನೆಯ ಜಿಲ್ಲಾಧ್ಯಕ್ಷ ಟಗರು ಶಿವ ಮಾತನಾಡಿ, ಬೃಹತ್ ಕೈಗಾರಿಕಾ ವಲಯವಾಗಿ ಬೆಳೆಯುತ್ತಿರುವ ಸೋಂಪುರ ಭಾಗದಲ್ಲಿ ನಮ್ಮ ಕನ್ನಡಿಗರಿಗೆ ಕೆಲಸ ನೀಡದೆ ಅನ್ಯ ರಾಜ್ಯದವರಿಗೆ ಕರೆತಂದು ಕಂಪನಿಗಳಲ್ಲಿ ಕೆಲಸ ನೀಡಿದ್ದು ಕನ್ನಡಿಗರಿಗೆ ಅನ್ಯಾಯ ಮಾಡಲಾಗುತ್ತಿದೆ. ಇಂತಹ ಪ್ರಾದೇಶಿಕ ವಿಚಾರಗಳಲ್ಲಿ ಇಂತಹ ಪ್ರಾದೇಶಿಕ ವಿಚಾರಗಳಲ್ಲಿ ನಮ್ಮ ಮುಖಂಡರು ರಾಜಕೀಯ ಬೆರೆಸದೆ ಜನರ ಧ್ವನಿಯಾಗಿದ್ದು ಸ್ಥಳೀಯರಿಗೆ ಉದ್ಯೋಗದಲ್ಲಿ ಪ್ರಾತಿನಿಧ್ಯ ನೀಡುವಂತೆ ಎಲ್ಲಾ ಕಂಪನಿಗಳಿಗೆ ತಿಳಿಸುವ ಕೆಲಸ ಮಾಡಬೇಕಿದೆ ಎಂದರು.
ಇವತ್ತು ಬೆಳಿಗ್ಗೆ ನಮ್ಮ ಶಾಸಕರು ಒಂದು ಹತ್ತು ಗಂಟೆ ಹನ್ನೊಂದು ಹನ್ನೊಂದು ಗಂಟೆಗೆ ಬರ್ತೀವಿ ಅಂತ ಹೇಳಿದರು. ಯಾವುದೋ ಬೇರೆ ಕಡೆ ಕಾರ್ಯಕ್ರಮ ಇರೋದ್ರಿಂದ ಸ್ವಲ್ಪ ಒಂದು ಹನ್ನೆರಡು ಗಂಟೆಗೆ ಬರ್ತೀವಿ ಅಂತ ಹೇಳಿದ್ದಕ್ಕೆ ರಕ್ತದಾನ ಶಿಬಿರವನ್ನು ಎರಡು ಗಂಟೆ ಮೇಲೆ ನಂತರವಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದು. ಟೈಮ್ ಇರೋದ್ರಿಂದ ನಾವು ಬೆಳಿಗ್ಗೆನೇ ಒಂದು ಒಂಬತ್ತು ಗಂಟೆ ಹತ್ತು ಗಂಟೆಗೆ ರಕ್ತದಾನ ಶಿಬಿರ ಸ್ಟಾರ್ಟ್ ಮಾಡಿ ಎಲ್ಲರಿಗೂ ಪ್ರಸಾದ ಥರ ಎಲ್ಲರಿಗೂ ಒಂದು ಮುನ್ನೂರು ಜನಕ್ಕೆ ಊಟದ್ದೆಲ್ಲ ವ್ಯವಸ್ಥೆ ಮಾಡಿ ಪ್ರತಿಯೊಂದೂ ನಮ್ಮ ಅಂಬೇಡ್ಕರ್ ಸೇನೆ ಎಲ್ಲ ಅಧ್ಯಕ್ಷರುಗಳು ಹಾಗೂ ಹೋಬಳಿ ಅಧ್ಯಕ್ಷರುಗಳು ಎಲ್ಲರೂ ಈ ಸಂಘಟನೆಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಹಾಗೂ ನಮ್ಮ Dabaspete B S S B S S ಹಾಗೂ ಅಂಬೇಡ್ಕರ್ ಸೇನೆ ಎಲ್ಲರೂ ಒಗ್ಗಟ್ಟುಗೂಡಿ ಇಲ್ಲಿ ಯಾವುದೇ ಒಂದು ಪಕ್ಷ ಅನ್ನೋದು ನೋಡ್ದಲ್ಲೇ ಬಂದು ಎಲ್ಲರೂ ಒಗ್ಗಟ್ಟಾಗಿ ಈ ಸಂಘ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಇದೇ ರೀತಿ ಇದೇ ರೀತಿ ಎಲ್ಲರೂ ಲೀಡ್ರುಗಳು ನಮಗೆ ಸಪೋರ್ಟ್ ಮಾಡಿ ಇದೇ ರೀತಿ ನಮ್ಗೆ ಇದು ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಇದೇ ಥರ ದೊಡ್ಡ ದೊಡ್ಡ ಮಟ್ಟಕ್ಕೆ ಕಾರ್ಯಕ್ರಮಗಳನ್ನು ಮಾಡಿ ನಾವು ದಬಾಸ್ಪೇಟೆ ಹೋಬಳಿ ಮಟ್ಟ ಕಾರ್ಯಕ್ರಮ ಮಾಡಿದ್ದೀವಿ. ಪ್ರತಿಯೊಂದು ಹ್ಯಾಂಡಿಕ್ಯಾಪ್ಸ್ಗಳಿಗೆಲ್ಲ ವೀಲ್ ಚೇರ್ ವಿತರಣೆ ಮಾಡಿದ್ದೀವಿ. ಆಮೇಲೆ ನೆಕ್ಸ್ಟು ಸ್ಕೂಲ್ ಮಕ್ಕಳುಗಳಿಗೆಲ್ಲ ನೋಟ್ಬುಕ್ ವಿತರಣೆ ಮಾಡಿದ್ದೀವಿ. ಇದೇ ಥರ ಎಲ್ಲರೂ ಸಹಕಾರ ಇದ್ದು ಎಲ್ಲರೂ ಇದೇ ಥರ ನಮ್ಮ ಅಂಬೇಡ್ಕರ್ ಸೇನೆ ಎಲ್ಲ ಯುವಕರು ಒಗ್ಗಟ್ಟುಗೂಡಿ ಈ ಥರ ದೊಡ್ಡ ಮಟ್ಟಕ್ಕೆ ಕಾರ್ಯಕ್ರಮ ಮಾಡಿದ್ದೀವಿ. ಲಾಸ್ಟ್ ಟೈಮ್ ನಾನು ಒಂದು
ಇನ್ನು ಕಾರ್ಯಕ್ರಮದಲ್ಲಿ ಅಂಬೇಡ್ಕರ್ ಸೇನೆ ಜಿಲ್ಲಾಧ್ಯಕ್ಷ ಟಗರು ಶಿವು, ನೆಲಮಂಗಲ ತಾಲೂಕು ಗೌರವಾಧ್ಯಕ್ಷ ನಾಗೇಶ್ ಮನು, ಇನ್ನು ಕಾನೂನು ಸಲಹೆಗಾರ ಯುವರಾಜ್ ಸೇರಿದಂತೆ ಸಂಘಟನೆಯ ಪದಾಧಿಕಾರಿಗಳು ಇದ್ದರು. ತಗಿಕುಪ್ಪೆ ಶ್ರೀಧರ್, Amoggh T V, Dobbaspet. Tagikuppe Sridhar, Amoggh T V, Nelamangala. Gundlupet buffer zone ವ್ಯಾಪ್ತಿಯ ಅಣ್ಣುಕೆರೆ ಗ್ರಾಮದಲ್ಲಿ ಅರಣ್ಯ ಇಲಾಖೆ ಇರಿಸಿದ್ದ ಬೋನಿಗೆ ಗಂಡು ಚಿರತೆಯೊಂದು ಸೆರೆಯಾಗಿದೆ.
ತಾಲೂಕಿನ ಅಣ್ಣೂರುಕೇರಿ ಗ್ರಾಮದ ರೈತ ರಂಗಶೆಟ್ಟಿ ಎಂಬುವರ ಜಮೀನಲ್ಲಿ ಅರಣ್ಯ ಇಲಾಖೆ ಇರಿಸಿದ್ದ ಬೋನಿಗೆ ಸುಮಾರು ಎರಡರಿಂದ ಮೂರು ವಯಸ್ಸಿನ ಗಂಡು ಚಿರತೆ ಮಂಗಳವಾರ ತಡರಾತ್ರಿ ಬಿದ್ದಿದೆ. ಬೋನಿಗೆ ಚಿರತೆ ಬಿದ್ದಿರುವುದನ್ನು ಗಮನಿಸಿದ ಜಮೀನು ಮಾಲೀಕರು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಮಾಹಿತಿ ನೀಡಿದ ಬಳಿಕ ಘಟನಾ ಸ್ಥಳಕ್ಕೆ ದೌಡಾಯಿಸಿದ ಅರಣ್ಯ ಇಲಾಖೆ ಅಧಿಕಾರಿಗಳು ಸೆರೆಯಾದ ಚಿರತೆಯನ್ನ ಬೇರೆಡೆ ಸ್ಥಳಾಂತರಿಸಿದ್ದಾರೆ.
ಗೋವಿಂದ ನಾರಾಯಣ ಅಂತ
ಎತ್ತಿ ಎತ್ತುಂಟ.
ಅಲ್ಲಿ ಚೆಂದ ಕಾಣ್ತಾ ಕೋಳಿ.
ಹೊಂಡ ಇದು.
ಊರೊಳಗೆ ಯಾವ್ದಕ್ಕೂ ನ್ಯೂಸ್ ಕೊಟ್ಟಿಲ್ಲ.
ಒಳ್ಳೆ ಕೆಲಸ. ಮೂರು ಮೂರುವರೆ ವರ್ಷ ಆಗಿದೆ ಸರ್.
ಕೇಂದ್ರ ಸಚಿವ ಅಮಿತ್ ಶಾ ಸಂಸತ್ ಸ್ಥಾನದಿಂದ ಅನರ್ಹಗೊಳಿಸುವಂತೆ ಗುಬ್ಬಿ ತಾಲೂಕಿನ ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳು ಬೃಹತ್ ಪ್ರತಿಭಟನೆ ನಡೆಸಿದ್ದಾರೆ.
ಪ್ರತಿಭಟನೆಯ ನೇತೃತ್ವ ವಹಿಸಿದ್ದ ಛಲವಾದಿ ಮಹಾಸಭಾದ ತಾಲೂಕು ಅಧ್ಯಕ್ಷ ಟಿ ಈರಣ್ಣ ಮಾತನಾಡಿ, ಅಂಬೇಡ್ಕರ್ ಎನ್ನುವುದು ವ್ಯಸನ ಆಗಿದೆ. ಅಂಬೇಡ್ಕರ್ ಸ್ಮರಣೆ ಮಾಡುವ ಬದಲು ರಾಮಕೃಷ್ಣ ದೇವರನ್ನ ಜಪ ಮಾಡಿದರೆ ಏಳು ಜನ್ಮದಲ್ಲಿ ಸ್ವರ್ಗ ಪ್ರಾಪ್ತಿಯಾಗುತ್ತೆ ಅಂತ ಅವಹೇಳನಕಾರಿ ಹೇಳಿಕೆ ನೀಡಿದ್ದಾರೆ. ನಮಗೆ ನಿಜವಾದ ದೇವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಎಂದ ಅವರು, ಅಮಿತ್ ಶಾ ಅವರನ್ನ ಸಂಸತ್ ಸ್ಥಾನದಿಂದ ಅನರ್ಹಗೊಳಿಸಿ ಪೌರತ್ವವನ್ನು ರದ್ದುಪಡಿಸಿ ಗಡಿಪಾರು ಮಾಡಬೇಕು ಅಂತ ಪ್ರತಿಭಟನೆಯಲ್ಲಿ ಆಕ್ರೋಶ ವ್ಯಕ್ತಪಡಿಸಿದರು.
ಎಪ್ಪತ್ತೈದು ವರ್ಷ ಆಗಿದೆ ಬಾಬಾ ಸಾಹೇಬ್ ಸಂವಿಧಾನ ಬರ್ಕೊಟ್ಟು, ತಿದ್ದುಪಡಿ ಆಗಿದೆ ಹೊರತು ಬದಲಾವಣೆ ಆಗಿಲ್ಲ. ಬೇರೆ ದೇಶಗಳಲ್ಲಿ ನೋಡಿರ್ಬೋದು, ಓದಿರ್ಬೋದು, ಹತ್ತೊಂಬತ್ತು ವರ್ಷಕ್ಕೆ ಒಂದು ಐವತ್ತು ದೇಶ ಸಂವಿಧಾನ ಬದಲಾಗಿದ್ದಾವೆ. ಅದು ಬರೇ ಹತ್ತೊಂಬತ್ತು ವರ್ಷಕ್ಕೆ, ಹದಿಮೂರು ವರ್ಷಕ್ಕೆ ಒಂದು ಐವತ್ತು ಸಂವಿಧಾನ ಬದಲಾಗಿದ್ದಾವೆ. ಯಾಕೆ ಅಂತಂದ್ರೆ ಆ ಸಂವಿಧಾನದಲ್ಲಿ ಶಾಶ್ವತವಾದ ರಕ್ಷಣೆ ಇಲ್ಲ ಒಂದೇ ಒಂದು ಕಾರಣಕ್ಕೋಸ್ಕರ. ಆದರೆ ನಮ್ಮ ದೇಶ ಸಂವಿಧಾನ ಎಪ್ಪತ್ತೈದು ವರ್ಷ ಆಗಿದ್ರೂ ಸಹ ಇನ್ನೂ ಜೀವಂತವಾಗಿದೆ. ಇನ್ನೂ ಎಪ್ಪತ್ತೈದು ವರ್ಷ ಮುಂದಕ್ಕೆ ಹೋದ್ರೆ ಅದು ಜೀವಂತವಾಗಿರ್ತೈತೆ. ಯಾಕಪ್ಪ ಅಂತಂದ್ರೆ ಆ ಸಂವಿಧಾನದಲ್ಲಿ ದಲಿತರ ರಕ್ಷಣೆ ಆಗಿದೆ, ಅಲ್ಪಸಂಖ್ಯಾತರ ರಕ್ಷಣೆ ಆಗಿದೆ, ಹಿಂದುಳಿದರ ರಕ್ಷಣೆ ಆಗಿದೆ, ಮುಸಲ್ಮಾನರ ರಕ್ಷಣೆ ಆಗಿದೆ, ಆ ಧರ್ಮಗಳನ್ನ ರಕ್ಷಣೆ ಮಾಡಿ ಧರ್ಮ ಧರ್ಮಗಳ ರಕ್ಷಣೆ ಆಗಿದ್ದಾವೆ, ಭಾಷೆಗಳ ರಕ್ಷಣೆ ಆಗಿದ್ದಾವೆ, ಉಡುಗೆ ತೊಡುಗೆ ರಕ್ಷಣೆ ಆಗಿದ್ದಾವೆ, ಮೂಢ ಪದ್ಧತಿ ರಕ್ಷಣೆ ಆಗಿದ್ದಾವೆ. ಆದ್ರೆ ಅದಕ್ಕೇನೆ ಅದು ಜೀವಂತವಾಗಿದೆ ಸಂವಿಧಾನ. ಎಪ್ಪತ್ತೈದು ವರ್ಷ ಆದ್ರೂ ಜೀವಂತವಾಗಿದೆ. ಅದರಿಂದ ಇಂಥ ಸಂವಿಧಾನ ಕೊಟ್ಟಂತ ಮಹಾನ್ ವ್ಯಕ್ತಿ ಸೂರ್ಯ ಚಂದ್ರ ಅಂತ ಏನಾದ್ರು ಇದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಅಂತ. ನೆಲ್ಸನ್ ಮಂಡೇಲ ಅವ್ರನ್ನ ಇಂಡಿಯಾಗೆ ಬಂದಾಗ ಒಂದು ಪ್ರಶ್ನೆ ಕೇಳ್ತಾರೆ ಪತ್ರಿಕೆಯನ್ನವರು, ನೀವು ಬಹಳ ಬುದ್ಧಿವಂತಿದ್ದೀರಾ, ಏನ್ ಸರ್ ನೀವು ಇಪ್ಪತ್ತೇಳು ವರ್ಷ ಜೈಲಲ್ಲಿ ಇದ್ರಲ್ಲ, ಇದಕ್ಕೆ ಸ್ಫೂರ್ತಿ ಯಾರು, ಇದಕ್ಕೆ ಧೈರ್ಯ ಯಾರು, ಇದಕ್ಕೆ ಕೆಚ್ಚು ಯಾರು ಅಂತ ಅಂತಂದ್ರೆ ಅವ್ರ ಮಾತು ಹೇಳ್ತಾರೆ ನೆಲ್ಸನ್ ಮಂಡೇಲ ಅವರು. ನೆಲ್ಸನ್ ಮಂಡೇಲ ಅವರು ಗೊತ್ತಿರ್ಬೇಕು ನಿಮ್ಗೆಲ್ಲ, ದಕ್ಷಿಣ ಪರ ದಕ್ಷಿಣ ಆಫ್ರಿಕಾದ ಅಧ್ಯಕ್ಷ. ಅದಕ್ಕೆ ಸ್ಫೂರ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳ್ತಾರೆ. ಅದಕ್ಕೆ
ಪ್ರತಿಭಟನೆಯಲ್ಲಿ ಛಲವಾದಿ ಮಹಾಸಭಾದ ಪದಾಧಿಕಾರಿಗಳು ಸೇರಿದಂತೆ ನೂರಾರು ಕಾರ್ಯಕರ್ತರು ಪಾಲ್ಗೊಂಡಿದ್ದರು. ರಂಗನಾಥ್, Amoggh T V, ಗುಬ್ಬಿ.
ದೇವನಹಳ್ಳಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಚನ್ನರಾಯಪಟ್ಟಣ ಭೂಸ್ವಾಧೀನ ವಿರೋಧಿ ಹೋರಾಟ ಸಮಿತಿ ವತಿಯಿಂದ ಸಭೆ ನಡೆಸಿದರು. ಚನ್ನರಾಯಪಟ್ಟಣ ಭೂ ಸ್ವಾಧೀನ ವಿರೋಧಿ ಹೋರಾಟ ಸಮಿತಿಯು ಕಳೆದ ಸಾವಿರ ವರ್ಷಗಳಿಂದಲೂ ಹೋರಾಟ ಧರಣಿ ಮಾಡುತ್ತಲೇ ಬಂದಿದೆ. ಭೂ ಸ್ವಾಧೀನ ಪ್ರಕ್ರಿಯೆ ಕೈಬಿಡುವಂತೆ ಸರ್ಕಾರಕ್ಕೆ ಒತ್ತಾಯ ಮಾಡುತ್ತಿದೆ. ಸರ್ಕಾರಗಳು ಜಾಣ ಕುರುಡತನದಿಂದ ರೈತರ ಧರಣಿಯನ್ನ ನಿರ್ಲಕ್ಷಿಸುತ್ತಾ ಮುಂದೂಡಿಕೊಂಡೇ ಬಂದರೆ, ಆದರೆ ಪಟ್ಟು ಬಿಡದ ರೈತರು ಅನಿರ್ದಿಷ್ಟಾವಧಿ ಧರಣಿ ಮಾಡುತ್ತಿದ್ದಾರೆ. ಸರ್ಕಾರದ ವಿರುದ್ಧ ಕಳಹೆ ಊದುತ್ತಿದ್ದಾರೆ. ಮೊನ್ನೆ ಮುಖ್ಯಮಂತ್ರಿಗಳು ಸಭೆ ನಡೆಸಿ ರೈತರ ಪರವಾದ ತೀರ್ಮಾನ ಮಾಡುವುದಾಗಿ ತಿಳಿಸಿದರು. ಚನ್ನಪಟ್ಟಣ ಭೂಸ್ವಾಧೀನ ವಿರೋಧಿ ಹೋರಾಟ ಸಮಿತಿ ಸಂಚಾಲಕ ನಂಜಪ್ಪ ಮಾತನಾಡಿ, ರೈತರ ಮನವಿಗೆ ಪ್ರತಿಕ್ರಿಯಿಸಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ರೈತರ ಭೂಮಿ ಬಿಡಲು ತಯಾರಿಲ್ಲ, ಆದ್ದರಿಂದ ಕಾನೂನಾತ್ಮಕವಾಗಿ ಏನು ಮಾಡಬಹುದು ಎಂದು ಸಭೆಯಲ್ಲಿ ಹಾಜರಿದ್ದ ಕೆಐಎಡಿಬಿ ಅಧಿಕಾರಿಗಳನ್ನ ಕೇಳಿದಾಗ ಸಾವಿರದ ಏಳುನೂರ ಎಪ್ಪತ್ತೇಳು ಎಕರೆಯ ಪೈಕಿ ನಾನ್ನೂರ ಮೂವತ್ತು ಎಕರೆ ಜಮೀನು ಭೂಸ್ವಾಧೀನಕ್ಕೆ ಈಗಾಗಲೇ ಅಂತಿಮ ಅಧಿಸೂಚನೆ ಹೊರಡಿಸಲಾಗಿದೆ. ಆದ್ದರಿಂದ ಅಂತಿಮ ಅಧಿಸೂಚನೆ ಆಗಿರುವ ಜಮೀನು ಸ್ವಲ್ಪ ಕಷ್ಟವಾಗಬಹುದು ಎಂದು ಅಧಿಕಾರಿಗಳು ತಿಳಿಸಿದರು. ಮೂವತ್ತರ ಹೋರಾಟದ ಸ್ಥಳದಲ್ಲೇ ಬೃಹತ್ ಸಮಾವೇಶ ನಡೆಸುವುದಾಗಿ ತಿಳಿಸಿದರು. ಭೂಸ್ವಾಧೀನ ವಿರೋಧಿ ಹೋರಾಟ ಸಮಿತಿಯ ಮುಖಂಡರಾದ ಕಾರಹಳ್ಳಿ ಶ್ರೀನಿವಾಸ್, ಜಯರಾಮಗೌಡ, ಮಾರೇಗೌಡ, ಇನ್ನೂ ಹಲವಾರು ರೈತರು ಮುಖಂಡರು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ಅಕ್ಷಯ್ ವಿ, Amoggh T V, Devanahalli.
ಸಭೆ ನಡೆದಾಗ ರೈತರ ಪರವಾಗಿದ್ದೀರಿ ಅಂತ ಮುಖ್ಯಮಂತ್ರಿಗಳು ಭರವಸೆ ಕೊಟ್ಟಿದ್ದಾರೆ. ಎಲ್ಲ ಪೂರ ಸಂಪೂರ್ಣ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆಗಳು ಬಿಡಬೇಕು ಅಂತ ನಾವು ಒಂದು ಅಲ್ಲಿ ಬೇಡಿಕೆ ಇಟ್ಟಾಗ ಆ ಎರಡಳ್ಳಿದು ಅಂತ ಪರಿಗಣಿಸ್ಬೇಕು ಅಂದರು, ಇಲ್ಲ ಆಗಲ್ಲ, ನಾವು ಪೂರಾ ಬಿಡಬೇಕು ಅಂತ ಒಂದು ಅವ್ರಿಗೆ ಒಂದು ಮನವರಿಕೆ ಮಾಡಿದ್ದೀರಿ. ಆ ಒಂದು ಇದನ್ನು ನಾವು ಪರಿಶೀಲನೆ ಮಾಡಿ ಒಂದು ಜನವರಿ ತಿಂಗಳಲ್ಲಿ ರೈತರ ಪರವಾಗಿ ನಿಲುವು ಕೊಡ್ತೀರಿ ಅಂತ ಹೇಳಿದ್ದಾರೆ. ಒಂದು ರೈತರ ಪರವಾಗಿ ಅಂತ ಹೇಳಿದ್ದಾರೆ ಮುಖ್ಯಮಂತ್ರಿಗಳು. ಆ ನಂಬಿಕೆ ಮೇಲೆ ನಾವು ನಮ್ಮ ಪಾದಯಾತ್ರೆಯನ್ನು ನಿಲ್ಲಿಸಿದ್ದೀವಿ. ನಿಲ್ಲಿಸಿ ನಮ್ಮ ಧರಣಿ ಸ್ಥಳದಲ್ಲೇ ಅಂದರೆ ಚನ್ನಪಟ್ಟಣ ನಾಡ ಕಚೇರಿ ಮುಂದೆ ಬೃಹತ್ ಸಮಾವೇಶ ಒಂದು ಒಂದೂವರೆ ಸಾವಿರ ಎರಡು ಸಾವಿರ ಜನ ಸೇರಿಸಿ ಇದನ್ನು ನಾವು ಸರ್ಕಾರಕ್ಕೂ ತಿಳಿಸಿದ್ದೀರಿ. ಅವರು ಬರಬೇಕು ಅಂತ ಹೇಳಿದ್ವಿ ನಿಮ್ಮ ಈ ನಮ್ಮ ಉಸ್ತುವಾರಿ ಸಚಿವರನ್ನ ಅಲ್ಲೇ ಒಂದು ಸಮಾವೇಶ ಮಾಡಿ ಸರ್ಕಾರಕ್ಕೊಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇದನ್ನೇನೇ ಸಂಪೂರ್ಣ ಕೈ ಬಿಡೋ ತನಕ ನಾವು ಹೋರಾಟ ನಿಲ್ಲಿಸಲ್ಲ ಅಂತ ಹೇಳಿದ್ದೀವಿ. ಈ ಥರ ನಡೆಯೋದ್ರಿಂದ ನಮ್ಮ ಮಾಧ್ಯಮಗಳಲ್ಲಿ ಇದು.
ದೇವನಹಳ್ಳಿ ಪಟ್ಟಣದ ಪರ್ವತಪುರ ರಸ್ತೆಯಲ್ಲಿನ ಪೈತ್ ಬ್ಯಾಪ್ಟಿಸ್ಟ್ ಚರ್ಚ್ ಆವರಣದಲ್ಲಿ ಕ್ರಿಸ್ಮಸ್ ಆಚರಿಸಲಾಯಿತು. ಪ್ರತಿ ವರ್ಷದಂತೆ ಈ ವರ್ಷವೂ ದೇವನಹಳ್ಳಿ ಪಟ್ಟಣದ ಪರ್ವತಪುರ ರಸ್ತೆಯಲ್ಲಿನ ಪೈತ್ ಬ್ಯಾಪ್ಟಿಸ್ಟ್ ಚರ್ಚ್ ಆವರಣದಲ್ಲಿ ಕ್ರಿಸ್ಮಸ್ ಆಚರಣೆಯನ್ನ ಎಲ್ಲಾ ಸಮುದಾಯದವರು ಬಾಂಧವರೊಂದಿಗೆ ಸಿಹಿ ಕೇಕ್ ಹಂಚಿ ಆಗಮಿಸಿದ ಗಣ್ಯರಿಗೆ ಅಭಿನಂದನೆ ಸಲ್ಲಿಸುವ ಮೂಲಕ ಚರ್ಚ್ನ ಫಾದರ್ ಜೆಡಿ ಎನೋಶ್ ರವರು ಎಲ್ಲರಿಗೂ ಶುಭಾಶಯ ಕೋರಿದರು. ಇನ್ನು ಬಿದಲೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯ ಎಸ್ಪಿ ಮುನಿರಾಜು ಈ ಸಂದರ್ಭದಲ್ಲಿ ಮಾತನಾಡಿದರು. ಧರ್ಮ ಯಾವುದಾದರೇನು, ಮನುಷ್ಯ ಧರ್ಮ ಒಂದೇ ಎಂದು ಸಹೋದರತೆಯಿಂದ ಬಾಳ್ವೆ ಮಾಡಬೇಕು. ಜಾತಿ ಧರ್ಮಗಳ ಮಧ್ಯೆ ವಿಷಬೀಜ ಬಿತ್ತುವವರನ್ನ ದೂರವಿಡಿ. ನಮ್ಮಿಂದಾಗುವ ಅನುಕೂಲ ಮಾಡಬೇಕೇ ವಿನಃ ತೊಂದರೆ ಕೊಡಬಾರದು. ಇನ್ನು ದೇಶಾದ್ಯಂತ ಆಚರಿಸುತ್ತಿರುವ ಕ್ರಿಸ್ಮಸ್ ಹಬ್ಬ ಒಗ್ಗಟ್ಟಿನಿಂದ ಸಹಬಾಳ್ವೆಯಿಂದ ಆಚರಿಸಬೇಕು.
ಧರ್ಮ ಯಾವುದಾದ್ರೂ ಮಾನವೀಯತೆ ಬಹಳ ಮುಖ್ಯ ಸರ್. ಹಾಗಾಗಿ ನಾನು ಒಂದು ಟ್ರಸ್ಟ್ನ ನಡೆಸ್ತಾ ಇದ್ದೀನಿ ನಿಮ್ಮೆಲ್ಲರ ಸಹಾನುಭೂತಿಯಿಂದ.
ನಮ್ಮ ಶಾಲೆಯಲ್ಲಿ ಎಷ್ಟೋ ಜನ ಮಕ್ಕಳು ಇಲ್ಲದಂತ ಸಂದರ್ಭದಲ್ಲಿ ನಲವತ್ತೈದು ಜನ, ಐವತ್ತು ಜನ, ಅರವತ್ತು ಜನ ಮಕ್ಕಳನ್ನ ಈ ಒಂದು ಟ್ರಸ್ಟ್ ಇಂದ ಬಂದು ವಿದ್ಯಾಭ್ಯಾಸಕ್ಕೆ ಬರ್ತಕ್ಕಂಥದ್ದು ಇವತ್ತು ನಮ್ಮ ಗಂಗಯ್ಯನವರು ಮತ್ತೆ ನಮ್ಮ ಸ್ಕೂಲ್ನ ಟೀಚರ್ಸ್ ಸಹ ಇದ್ದಾರೆ. ತಮಗೆ ಏನು ಹೇಳಕ್ ಇಚ್ಛೆ ಪಡ್ತೀವಿ ಅಂತಂದ್ರೆ, ಕ್ರಿಸ್ಮಸ್ ಹಬ್ಬ ಅಂತಂದ್ರೆ ಎಲ್ಲರೂ ಮಾನವೀಯತೆ, ನಮಗೆಲ್ಲರಿಗೂ ಹಬ್ಬನೇ. ಹಾಗಾಗಿ ಈ ಒಂದು ಹಬ್ಬನ ಇಡೀ ದೇಶದಾದ್ಯಂತ ಆಚರಣೆ ಮಾಡ್ತಕ್ಕಂಥದ್ದು. ವರ್ಲ್ಡಲ್ಲಿ ಏನಾದರೂ ಅತಿ ಹೆಚ್ಚು ಜನಸಂಖ್ಯೆ ಇದೆ ಅಂತಂದ್ರೆ ಅದು ನಮ್ಮ ಕ್ರಿಸ್ಮಸ್ ಆಚರಣೆ ಮಾಡ್ತಕ್ಕಂಥದ್ದು ನಮ್ಮ ಈ ಜನಾಂಗದವರು ಅತಿ ಹೆಚ್ಚು ಜನಸಂಖ್ಯೆ ಇರುವಂಥದ್ದು. ನಾವು ಇವತ್ತು ಭೇದ ಭಾವ ಭಾವಿಸದೇನೆ ನಾವು ಎಲ್ಲರೂ ಜೊತೆಗೂಡಿ ಈ ಒಂದು ಹಬ್ಬವನ್ನ ನಾವು ಆಚರಣೆ ಮಾಡ್ತಾ ಇದ್ದೀವಿ. ನನಗೂ ಬಹಳ ಸಂತೋಷ ಆಗ್ತದೆ. ನಾನು ಸುಮಾರು ಒಂದು ಹತ್ತರಿಂದ ಹದಿನೈದು ವರ್ಷಗಳಿಂದ ನಾನು ಈ ಒಂದು ಹಬ್ಬಕ್ಕೆ ನಾನು ಪ್ರತಿ ವರ್ಷವೂ ಕೂಡ ನಾನು ಬರ್ತಾ ಇದ್ದೀನಿ. ನನ್ನ ಜೊತೆಲಿರ್ತಕ್ಕಂಥ ತುಂಬಾ ಸ್ನೇಹಿತರು ಕೂಡ ಕ್ರಿಸ್ಮಸ್ ಹಬ್ಬಕ್ಕೆ ನಮ್ಮನ್ನು ಇನ್ವೈಟ್ ಮಾಡ್ತಾರೆ, ಆದ್ರೂ ನಾವು ಹೋಗಿ ಬರ್ತೀವಿ. ಅತಿ ಹೆಚ್ಚಾಗಿ ಏನಾದ್ರು ನಮ್ಮನ್ನ ಈ ಒಂದು ಹಬ್ಬಕ್ಕೆ ಜಾಸ್ತಿ ಪ್ರೇರಣೆ ಮಾಡಿ ಕರೀತಾರೆ ಅಂತಂದ್ರೆ ನಮ್ಮ ಸ್ನೇಹಿತರು.
ನಮ್ಮ ಹಬ್ಬಗಳಿಗೆ ಸಹೋದರ ಧರ್ಮದವರನ್ನ ಕರೆಯಬೇಕು, ಅವರ ಹಬ್ಬಗಳಿಗೂ ನಾವು ಭಾಗಿಯಾಗಿ ಸ್ನೇಹ ಮಿಲನವನ್ನ ಸಂಭ್ರಮಿಸಬೇಕು ಎಂದರು. ಇನ್ನು ಈ ಸಂದರ್ಭದಲ್ಲಿ ಪೈತ್ ಬ್ಯಾಪ್ಟಿಸ್ಟ್ ಚರ್ಚ್ ಮುಖ್ಯಸ್ಥ ಜೆಡಿ ಯನೋಶ್ ಹಾಗೆ ಪುರಸಭೆ ಸದಸ್ಯರಾದ ರವೀಂದ್ರ, ನಾಗೇಶ್, ಕಾಂಗ್ರೆಸ್ ಮುಖಂಡರಾದ ವೆಂಕಟೇಶ್ ಇತರರು ಭಾಗಿಯಾಗಿದ್ದರು. Akshay V, Amoggh T V, Devanahalli. Ambedkar ಪುತ್ಥಳಿಗೆ ಸುತ್ತಿರುವ ಕೊಳಕು ಬಟ್ಟೆನ ತೆರವುಗೊಳಿಸುವಂತೆ ಒತ್ತಾಯಿಸಿ ದಲಿತ ಪರ ಸಂಘಟನೆಗಳ ಒಕ್ಕೂಟ ನಡೆಸುತ್ತಿರುವ ಅನಿರ್ದಿಷ್ಟಾವಧಿ ಧರಣಿ ಮೂರನೇ ದಿನಕ್ಕೆ ಕಾಲಿಟ್ಟಿದ್ದು, ಇಂದು ರಸ್ತೆ ರೋಕೋ ಪ್ರತಿಭಟನೆ ಮಾಡುವುದಾಗಿ ಜಿಲ್ಲಾಡಳಿತ ದಲಿತ ಮುಖಂಡರಿಗೆ ಎಚ್ಚರಿಕೆ ನೀಡಿದೆ. ಚಿಂತಾಮಣಿಯಲ್ಲಿ ಅಂಬೇಡ್ಕರ್ ಪುತ್ಥಳಿಗೆ ಸುತ್ತಿರುವ ಕೊಳಕು ಸೈಡ್ ವಾಲ್ ಅನ್ನು ತೆರವುಗೊಳಿಸುವಂತೆ ಒತ್ತಾಯಿಸಿದ್ದ ದಲಿತ ಪರ ಸಂಘಟನೆಗಳ ಒಕ್ಕೂಟದಿಂದ ಚಿಂತಾಮಣಿ ತಾಲೂಕು ಕಚೇರಿ ಬಳಿ ನಡೆಯುತ್ತಿರುವ ಅನಿರ್ದಿಷ್ಟಾವಧಿ ಧರಣಿ ಮೂರನೇ ದಿನಕ್ಕೆ ಕಾಲಿಡುತ್ತಿದೆ. ಇನ್ನು ಅಧಿಕಾರಿಗಳಿಂದ ಯಾವುದೇ ಭರವಸೆ ಸಿಗದ ಹಿನ್ನೆಲೆಯಲ್ಲಿ ರಸ್ತೆ ರೋಕೋ ಪ್ರತಿಭಟನೆ ಮಾಡುವುದಾಗಿ ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ನೀಡಿದ್ದಾರೆ. ಇನ್ನು ಲೋಕಸಭೆ ಚಳಿಗಾಲದ ಅಧಿವೇಶನದಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರ ಹೇಳಿಕೆಯನ್ನ ನೀಡಿ ಅವಮಾನ ಖಂಡಿಸಿ ಹಾಗೂ ಚಿಂತಾ ನಾಲ್ಕು ತಿಂಗಳಿನಿಂದ ಅಂಬೇಡ್ಕರ್ ಪುತ್ಥಳಿಗೆ ಕೊಳಕು ಪೆಂಡಾಲ್ನ ಸೈಡ್ ವಾಲ್ ಅನ್ನ ಹಾಕಿ ಅಂಬೇಡ್ಕರ್ಗೆ ಅವಮಾನ ಮಾಡುತ್ತಿರುವುದು ಅಧಿಕಾರಿಗಳ ಧೋರಣೆಯನ್ನ ಖಂಡಿಸಿ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ ಹಾಗೂ ಚಿಂತಕರ ಒಕ್ಕೂಟದಿಂದ ನಗರದ ತಾಲೂಕು ಕಚೇರಿಯ ಬಳಿ ನಡೆಯುತ್ತಿರುವ ಅನಿರ್ದಿಷ್ಟಾವಧಿ ಧರಣಿ ಪ್ರತಿಭಟನೆ ಮೂರನೇ ದಿನಕ್ಕೆ ಕಾಲಿಟ್ಟಿರುವ ಹಿನ್ನೆಲೆಯಲ್ಲಿ ತಾಲೂಕು ಆಡಳಿತ ಹಾಗೂ ಜಿಲ್ಲಾಡಳಿತದಿಂದ ಯಾವುದೇ ರೀತಿಯ ಭರವಸೆ ಸಿಗದೇ ಇರುವ ಕಾರಣ ಧರಣಿ ಪ್ರತಿಭಟನೆಯನ್ನ ಮತ್ತಷ್ಟು ಉಗ್ರ ಸ್ವರೂಪಕ್ಕೆ ತರಲು ಚಿಂತಾಮಣಿ ನಗರದಲ್ಲಿ ರಸ್ತೆ ಬಂದ್ ಮಾಡುವ ಮೂಲಕ ರಸ್ತೆ ರೋಕೋ ಪ್ರತಿಭಟನೆಗೆ ಕರೆ ನೀಡಿದ್ದಾರೆ. ವೆಂಕಟಚಲಪತಿ, Amoggh T V, Chintamani.
Karnataka ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಕೂಡ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರದಲ್ಲಿರ್ತಕ್ಕಂಥ ಸರ್ಕಾರಿ ಬಾಲಕರ ಪ್ರಾಥಮಿಕ ಶಾಲೆಯಲ್ಲಿ ಅಂಬೇಡ್ಕರ್ ಪುತ್ಥಳಿಗೆ ನಾಲ್ಕು ತಿಂಗಳಿಂದ ನಾಲ್ಕು ತಿಂಗಳಿಂದ ಅಂಬೇಡ್ಕರ್ ಪುತ್ಳಿಗೆ ಅವಮಾನ ಮಾಡಿದೆ. ಇದು ಈ ರಾಜ್ಯ ಸರ್ಕಾರಕ್ಕೆ ಕಣ್ಣಿದ್ದು ಕೂಡ್ರಂತೆ ವರ್ಸ್ತಾ ಇದ್ದಾರೆ. ಇವರು ಯಾವ ಒತ್ತಡಗಳಿಗೆ ಈ ತರ ಮಾಡ್ತಾ ಇದ್ದಾರೆ? ಆದ್ರೆ ಕೇಂದ್ರ ಸರ್ಕಾರದಲ್ಲಾಗಿರ್ತಕ್ಕಂಥದ್ದು ಸಡನ್ ಆಗಿ ಅಧಿವೇಶನದಲ್ಲಿ, ಬೆಳಗಾಂ ಅಧಿವೇಶನದಲ್ಲಿ ಎಲ್ಲಾ ಮಂತ್ರಿಮಂಡಲ ಅಂಬೇಡ್ಕರ್ ಭಾವಚಿತ್ರನ ಇಟ್ಟು ಅಂಬೇಡ್ಕರ್ ನಮ್ಮ ಉಸಿರು, ಅಂಬೇಡ್ಕರ್ ನಮ್ಮ ಪ್ರಾಣ, ಸಂವಿಧಾನ ರಕ್ಷಣೆಗೆ ಮಾಡೋದಕ್ಕೆ ನಮ್ ಕಾಂಗ್ರೆಸ್ ಇರೋದು ಅಂತ ಹೇಳ್ತಕ್ಕಂಥ ಈ ನಾಲಾಯಕ್ ಮಂತ್ರಿಗಳೆಲ್ಲ ಇವತ್ತು ಚಿಂತಾಮಣಿಯಲ್ಲಿ ನಾಲ್ಕು ತಿಂಗಳಿಂದ ಬಾಬಾ ಸಾಹೇಬ್ಗೆ ಅವಮಾನ ಆಗ್ತಾ ಇರೋದು ಅವ್ರಿಗೆ ಕಣ್ಣು ಕಾಣುತ್ತಿಲ್ವಾ? ಹಾಗಾದ್ರೆ ಈ ಸರ್ಕಾರ ಏನಾಗಿದೆ? ಹಾಗಾಗಿ ನಮ್ಮ ಪ್ರಶ್ನೆ ಒಂದೇ, ಮೊದಲು ಚಿಂತಾಮಣಿಯಲ್ಲಿ ನಾಲ್ಕು ತಿಂಗಳಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ನಿಮ್ಮ ಸರ್ಕಾರನೇ ಅವಮಾನ ಮಾಡಿದೆ. ಫಸ್ಟ್ ಅದನ್ನ ಇತ್ಯರ್ಥ ಮಾಡಬೇಕು. ಅದನ್ನ ಇತ್ಯರ್ಥ ಮಾಡದೇ ಇದ್ದ ಪಕ್ಷದಲ್ಲಿ ನಾವೇನು ಅನಿರ್ದಿಷ್ಟ ಧರಣಿ ಅಂತ ಮಾಡಿದೀವಿ, ಇದನ್ನ ರಾಜ್ಯ ಮಟ್ಟದಲ್ಲಿ ಏನು ಇವ ನಾಳೆ ಕ್ರಿಸ್ಮಸ್ ಹಬ್ಬ ಇರೋದ್ರಿಂದ ನಾವು ಸಾಂಕೇತಿಕವಾಗಿ ಧರಣಿನ ಮುಂದುವರಿಸ್ತೀವಿ ಮೂರನೇ ದಿನ. ನಾಳಿದ್ದು ಏನು ಇದು ಅವರೇನಾದ್ರೂ ಕ್ರಮ ವಹಿಸ್ತಿಲ್ಲ ಅಂತ ಹೇಳಿದ್ರೆ ನಾವು ಗುರುವಾರದಿಂದ ಇದನ್ನ ರಾಜ್ಯ ಮಟ್ಟದ ಹೋರಾಟವನ್ನಾಗಿ ರೂಪಿಸಿ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲೂ ಎಲ್ಲಾ ಜಿಲ್ಲಾ ಅಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಮನವಿ ಸಲ್ಲಿಸತಕ್ಕಂತ ಕಾರ್ಯಕ್ರಮವನ್ನು ಹಮ್ಮಿಕೊಂತೀವಿ ಅಂತ ಹೇಳ್ತೀವಿ. ಅದೇ ರೀತಿ ಏನಿವಾಗ.
ಇದಿಷ್ಟು ಸುದ್ದಿಗಳು. ನೋಡ್ತಾ ಇರಿ Amoggh T V, ಎಂದೆಂದಿಗೂ ನಿಮ್ಮೊಂದಿಗೆ.